ಶೋಷಿತರಿಗೆ ಮತ್ತು ಹಿಂದುಳಿದವರಿಗೆ ಇರ್ತಕ್ಕಂಥ ಏನು ಅನುಕೂಲಗಳಿವೆ ಅಥವಾ ಇವರಿಗಿರ್ತಕ್ಕಂಥ ಕಾಳಜಿ ಬೇರೆ ಯಾವ ಲೀಡರ್ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೇಕಂತ. ಜೊತೆ ಜೊತೆಗೆ ಒಂದು ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಏನಾದರೂ ಏನಾದರೂ ಹಿಂದುಳಿದವರಿಗೆ, ದಲಿತರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಇದೆ ಅಂದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ತಮ್ಗೆ ಗೊತ್ತಿರಬೇಕು, ಇವತ್ತು ಬೇರೆ ಬೇರೆ ಪಕ್ಷಗಳು ಕರ್ನಾಟಕ ರಾಜ್ಯದಲ್ಲಿ ಆಳಿ ಹೋಗಿವೆ, ಆದ್ರೆ ಹಿಂದುಳಿದವರಿಗಾಗಲಿ ದಲಿತರಾಗಲಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬಂಗಾರಪ್ಪನವರು, ಮೊಯ್ಲಿಯವರು, ಈ ಮೂರನೇದವರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಇವತ್ತು ಹಿಂದುಳಿದ ಜಾತಿಗಳಿಂದ ಬಂದಿರತಕ್ಕಂಥದ್ದು. ಯಾಕಂದ್ರೆ ನಾವು ಐವತ್ತು ಪರ್ಸೆಂಟ್ ಇದ್ದೇವೆ ಹಿಂದುಳಿದ ಜಾತಿಯವರು ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಹಕ್ಕಿದೆ ಇದು, ನಾವು ಇದು ವೋಟರ್ಸ್ ಇದ್ದೀವಿ, ನಮ್ಮ ಹಕ್ಕಿದೆ. ಸೊ ಇಲ್ಲಿ ಕಾಂಗ್ರೆಸ್ ನಾವು ಯಾಕೆ ಬೆನ್ನತ್ತೀವಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅಂದ್ರೆ ಇಲ್ಲಿ ನಮ್ಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದು. ಆ ಸಿಗ್ತಕ್ಕಂಥ ನ್ಯಾಯವನ್ನು ಕಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು, ಅದು ಸಿದ್ದರಾಮಯ್ಯರನ್ನ ಕೆಳಗಿಳಿಸ್ತಕ್ಕಂಥ ಪ್ರಯತ್ನ ಏನಾದ್ರು ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ದಂಗೆ ಆಗ್ತದೆ, ಬೀದಿಗಳಲ್ಲಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ನಾವು ತಕ್ಕದಂತ ಪಾಠ ಕಲಿಸ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥ ಮಾತುಗಳು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
Uttar Karnataka news, ಇದು ಕನ್ನಡದ ಉಸಿರು.